ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಈ ದಿನ ಕಳೆದ ಸಂಚಿಕೆಯಿಂದ ಮುಂದುವರೆದ ಭಾಗ ನಕ್ಷತ್ರಾಧಿಪತಿ ಮತ್ತು ಉಪದ ಉಪನಕ್ಷತ್ರಾಧಿಪತಿಗಳನ್ನು ಕಂಡುಹಿಡಿಯುವ ವಿಧಾನ. ಅದಕ್ಕೂ ಮೊದಲು ಈ ಕುಂಡಲಿಯನ್ನು ಗಮನಿಸಿ. ಪರಾಶರ ಕುಂಡಲಿ ಪ್ರಕಾರ ಈ ಕುಂಡಲಿಗೆ, ಈ ಜಾತಕರಿಗೆ ಸದ್ಯ ರವಿ ದಶ ನಡೆಯುತ್ತಿದೆ ಅಂತ ತಿಳ್ಕೊಳ್ಳಿ, ಅಂದ್ಕೊಳ್ಳಿ. ಹಾಗಿದ್ದಾಗ ರವಿ ದಶೆ ಈ ಜಾತಕರಿಗೆ ಯಾವ ರೀತಿಯ ಪರಿಣಾಮಗಳನ್ನು ಬೀರಬಹುದು ಅಂತ ಹೀಗೆ ನೋಡಲಿಕ್ಕೆ ಹೋದರೆ ಕೆಲವು ವಿಚಾರಗಳನ್ನು ಅಷ್ಟೇ ಹೇಳ್ತೇನೆ. ಇನ್ನು ಸಾಕಷ್ಟು ವಿಚಾರಗಳನ್ನು ಹೇಳ್ತಾರೆ, ನಾನು ಕೆಲವು ವಿಚಾರಗಳನ್ನು ಮಾತ್ರ ನಿಮಗೆ ತಿಳಿಸ್ತಾ ಇದ್ದೇನೆ. ರವಿ ಲಗ್ನಾಧಿಪತಿ, ಆತ ಹನ್ನೆರಡನೇ ಮನೆಯಲ್ಲಿ ಕೂತಿದ್ದಾನೆ. ಹನ್ನೆರಡನೇ ಮನೆ ಸೂಚಿಸುವುದೇನು? ವ್ಯಯ, ಬಂಧನ, ಜೈಲುವಾಸ, ಆಸ್ಪತ್ರೆ, ವಿದೇಶ ಪ್ರಯಾಣ, ಇವುಗಳನ್ನು ಹನ್ನೆರಡನೇ ಮನೆ ಸೂಚಿಸ್ತದೆ. ಈಗ ರವಿ ದಶೆ ನಡೆಯುವಾಗ ಅವೆಲ್ಲವೂ ನಡೀಲೇಬೇಕಲ್ವಾ? ಅದನ್ನೇ ಹೇಳ್ತಾರೆ, ರವಿ ದಶೆ ತುಂಬ ಕೆಟ್ಟದಾಗಿದೆ, ಅತ್ಯಂತ ಕಷ್ಟಕರವಾದಂತಹ ಸಮಯ. ಅದೇ ರವಿ ದಶೆ ಚಂದ್ರಭುಕ್ತಿ ಏನಾದರೂ ನಡೀತಾ ಇದ್ದರೆ, ಚಂದ್ರ ಎಂಟರಲ್ಲಿದ್ದಾನೆ. ಎಂಟು ಅಂತಂದರೆ ಕಷ್ಟಗಳ ಮನೆ, ಸಂಕಟಗಳು. ಹನ್ನೆರಡರಲ್ಲಿರುವಂತಹ ರವಿ ಕಳೆದುಕೊಳ್ಳೋದಾದರೆ ಎಂಟರಲ್ಲಿರುವಂತಹ ಚಂದ್ರ ಸಂಕಟಗಳನ್ನು ತಂದುಕೊಡ್ತಾನೆ. ಅದರ ಮುಖಾಂತರ ಸಿಕ್ಕಾಪಟ್ಟೆ ಅನಾನುಕೂಲಗಳನ್ನು ಅನುಭವಿಸ್ತಾರೆ ಅಂಥೇಳಿ. ಅದೇ ರವಿ ದಶ ಶನಿ ಭುಕ್ತಿ ಏನಾದ್ರು ನಡೀತಾ ಇದ್ದರೆ, ಶನಿ ವಕ್ರನಾಗಿ ವೃಶ್ಚಿಕ ರಾಶಿಯಲ್ಲಿ ಕೂತಿದ್ದಾನೆ. ವೃಶ್ಚಿಕ ರಾಶಿಯಲ್ಲಿ ಕೂತಿದ್ದರೆ ಇದು ಕುಜನ ಮನೆ, ಶತ್ರುವಿನ ಮನೆ. ಶತ್ರುವಿನ ಮನೆಯಲ್ಲಿ ಶನಿ ವಕ್ರನಾಗಿ ಕೂತಿದ್ದಾಗ ಶನಿ ಶನಿದ ಶನಿ ಭುಕ್ತಿ ಈ ಇವರಿಗೆ ಅಭ್ಯುದಯವನ್ನು ಮಾಡೋದಿಲ್ಲ, ಸಿಕ್ಕಾಪಟ್ಟೆ ತೊಂದರೆಗಳನ್ನು, ಸಂಕಟಗಳನ್ನು ಅನಿವಾರ್ಯವಾಗಿ ನೀಡ್ತಾನೆ ಅಂತ ಹೇಳ್ತಾರೆ. ಇದು ಪ್ರತಿಯೊಬ್ಬರೂ ನೋಡುವಂತಹ ರೀತಿಯೇ. ಹಾಗೆಯೇ ನೋಡಿದರೆ ಮತ್ತೆ ಗೋಚಾರಕ್ಕಾಗಿ ಬಂದು ಬಂದಾಗ ಈ ಸದ್ಯದಲ್ಲಿ ಗೋಚಾರದಲ್ಲಿ ಶನಿ ಕುಂಭದಲ್ಲಿದ್ದಾನೆ. ರಾಶಿಯಿಂದ ನೋಡಿದಾಗ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಸಾಡೆ ಸಾತಿ ಅಂತಂದರೆ ಅಷ್ಟೇ ತುಂಬ ಕಷ್ಟಕರ, ಹಾಗೆ ಹೀಗೆ ಅಂಥೇಳಿ ಎಲ್ಲ ಯೋಚನೆ ಮಾಡಿ ನೀವು ಸೂರ್ಯನಾರಾಯಣ ದೇವಸ್ಥಾನಕ್ಕೋ ಇನ್ನೊಂದಕ್ಕೋ ಹೋಗಿ ಬರಬೇಕು. ಹೋಮ ಯಜ್ಞ ಹೋಮ ಹವನಾದಿಗಳನ್ನು ನಡೆಸ್ಕೋಬೇಕು. ಭಾನುವಾರ ಉಪವಾಸ ಇರಬೇಕು, ಸೂರ್ಯ ನಮಸ್ಕಾರ ಮಾಡ್ತಾ ಇರಬೇಕು, ಸೂರ್ಯನ ಧ್ಯಾನ ಮಾಡ್ತಾ ಇರಬೇಕು. ಇಲ್ಲದೆ ಹೋದಲ್ಲಿ ನಿಮಗೆ ಬಂಧನ ಆಗುತ್ತೆ, ಜೈಲುವಾಸ ಆಗುತ್ತೆ, ಅಥವಾ ನೀವು ಇದ್ದದ್ದನ್ನೆಲ್ಲ ಕಳೆದುಕೊಂಡ್ಬಿಡ್ತೀರಿ ಅಂತೇಳಿ ಆ ರೀತಿಯಲ್ಲಿ ಹೇಳ್ಬೋದಾಗಿದೆ. ಇದನ್ನು ಪರಾಶರ ಕುಂಡಲಿ ಪ್ರಕಾರ ಈ ರೀತಿ ಹೇಳ್ತಾರೆ. ಪರಾಶರರು ಆ ರೀತಿ ಹೇಳಿಲ್ಲ, ಆದರೆ ಇತ್ತೀಚೆಗೆ ಕುಂಡಲಿಯನ್ನು ನೋಡಿ ಹೇಳುವಂಥವರು ಇದೇ ವಿಚಾರಗಳನ್ನು ಹೇಳ್ತಾರೆ. ಹಾಗಾದರೆ ರವಿ ಈ ಇವರು ಹೇಳಿದಂಥ ಎಲ್ಲ ರೀತಿಯ ಫಲಗಳನ್ನು ಈ ಜಾತಕರಿಗೆ ಕೊಡ್ತಾರೆಯೇ ಅಂತ ನೋಡಿದಾಗ ಖಂಡಿತ ಇಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ಈ ರವಿ ಕೂತಿರುವಂತಹ ನಕ್ಷತ್ರ ಯಾವುದು, ಉಪನಕ್ಷತ್ರ ಯಾವುದು ಅಂತ ಹೇಳಿ ತಿಳ್ಕೊಬೇಕಾಗತ್ತೆ. ನಕ್ಷತ್ರ ಮತ್ತು ಉಪನಕ್ಷತ್ರಾಧಿಪತಿಗಳು ಏನು ಹೇಳ್ತಾರೋ ಹಾಗೆ ರವಿಯ ಫಲ ಉಂಟಾಗುತ್ತೆ. ರವಿ ಹನ್ನೆರಡರಲ್ಲಿದ್ದರೂ ಕೂಡ ಆತನ ಫಲ ಅಷ್ಟು ಪ್ರಾಮುಖ್ಯತೆಯನ್ನು ಗಳಿಸೋದಿಲ್ಲ. ಬದಲಾಗಿ ಅವ ಅವನು ಕೂತಿರುವಂಥ ನಕ್ಷತ್ರ ಮತ್ತು ಉಪನಕ್ಷತ್ರಾಧಿಪತಿಗಳ ಫಲಗಳನ್ನೇ ಆತ ಕೊಡ್ತಾನೆ. ಈಗ ಹಾಗಾದರೆ ನಕ್ಷತ್ರ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಕಂಡುಹಿಡಿಯುವ ವಿಧಾನ ಹೇಗಿರುತ್ತೆ ಅಂತೇಳಿ ನಾವಿವತ್ತು ನೋಡೋಣ. ಇಲ್ಲಿ ಒಂದು ಕೋಷ್ಟಕ ಬರೆದಿದ್ದೇನೆ. ಮೇಷ, ಸಿಂಹ, ಧನುಸ್ಸು ರಾಶಿಗಳು. ಈ ದ ಈ ರಾಶಿಗಳಲ್ಲಿ ಸೊನ್ನೆಯಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದ ತನಕ ಕೇತುವಿನ ನಕ್ಷತ್ರ ನಡೀತಾ ಇರ್ತದೆ, ಅಶ್ವಿನಿ, ಮಕ, ಮೂಲ. ಹಾಗೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದವರೆಗೂ ಶುಕ್ರನ ನಕ್ಷತ್ರಗಳು ನಡೀತಾ ಇರ್ತವೆ, ಭರಣಿ, ಪುಬ್ಬ, ಪೂರ್ವಾಷಾಢ. ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೂ ಕೃತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರಗಳು ನಡೀತವೆ, ಅದು ರವಿಯ ನಕ್ಷತ್ರ. ಇದೇ ರೀತಿಯಲ್ಲಿ ವೃಷಭ, ಕನ್ಯಾ, ಮಕರ, ಮಿಥುನ, ತುಲಾ, ಕುಂಭ, ಕಟಕ, ವೃಶ್ಚಿಕ, ಮೀನ ಎಲ್ಲ ಇದರಲ್ಲೂ ಕೂಡ ಡಿಗ್ರಿಗಳು ವ್ಯತ್ಯಾಸ ಆಗುತ್ತೆ. ಅಂದರೆ ಒಂದು ಮನೆಯಲ್ಲಿ ಒಂದು ಮನೆಯಲ್ಲಿ ಅಂದರೆ ಒಂದು ರಾಶಿಯಲ್ಲಿ ಒಂಬತ್ತು ಪಾದಗಳು ಬರುತ್ತವೆ. ಒಂದು ರಾಶಿಯಲ್ಲಿ ಎರಡು ಕಾಲು ನಕ್ಷತ್ರಗಳು ಚಲಿಸ್ತಾ ಇರ್ತವೆ. ಎರಡು ಕಾಲು ನಕ್ಷತ್ರಗಳು ಚಲಿಸ್ತವೆ ಅಂತಂದರೆ ನೋಡಿ, ಒಂದು ಮನೆ is equal to thirty degree, ಮೂವತ್ತು ಡಿಗ್ರಿ. ಒಂದು ಮನೆಯಲ್ಲಿ ಎರಡು ಕಾಲು ನಕ್ಷತ್ರಗಳು ಎರಡು ಕಾಲು ನಕ್ಷತ್ರಗಳು. ಒಂದು ನಕ್ಷತ್ರದ ಅವಧಿ ಒಂದು ನಕ್ಷತ್ರದ ಅವಧಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಒಂದು ನಕ್ಷತ್ರದ ಅವಧಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ನಕ್ಷತ್ರಕ್ಕೆ ನಾಲ್ಕು ಪಾದಗಳು ನಾಲ್ಕು ಪಾದಗಳು. ಒಂದು ಪಾದಕ್ಕೆ ಒಂದು ಪಾದಕ್ಕೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಒಂದು ಪಾದಕ್ಕೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅವಧಿ. ಹೀಗೆ ಒಂಬತ್ತು ಡಿಗ್ರಿಗೆ ಮೂವತ್ತು ಮೂವತ್ತು ನಿಮಿಷಗಳು ಮೂವತ್ತು ಡಿಗ್ರಿ ಆಗುತ್ತೆ. ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಂತೆ ಮೂರು ಇಂಟು ಒಂಬತ್ತು ಹಾಕಿದಾಗ ಮೂವತ್ತು ಡಿಗ್ರಿ ಬರ್ತದೆ. ಹಾಗಿದ್ದಾಗ ಈ ಧನುಸ್ಸಿಂದ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂದರೆ ಇಲ್ಲಿ ನಾಲ್ಕು ಪಾದಗಳು ಸಂದುವು ಅಂತೇಳಿ. ನಾಲ್ಕು ಪಾದಗಳು ಅಶ್ವಿನಿ, ಮಕ, ಮೂಲ ನಕ್ಷತ್ರಗಳು ಬರುತ್ತವೆ. ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷ, ಇಲ್ಲೂ ಹದಿಮೂರು ಡಿಗ್ರಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಬಂತು. ಇಲ್ಲಿ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿಗೆ ಬಂತು. ಅಂದರೆ ಇಲ್ಲಿಗೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂದರೆ ಒಂದು ನಕ್ಷತ್ರ ಒಂದು ನಕ್ಷತ್ರದ ಒಂದು ಪಾದ ಮಾತ್ರ ಈ ಮನೆಯಲ್ಲಿ ಉಳಿತದೆ ಅಂತ ಲೆಕ್ಕಾಚಾರ. ಹಾಗೆಯೇ ಇಲ್ಲೆಲ್ಲ ಬರೆದಿದ್ದೇನೆ. ವೃಷಭದಲ್ಲಿ ಸೊನ್ನೆ ಡಿಗ್ರಿಯಿಂದ ಹತ್ತು ಡಿಗ್ರಿ ತನಕ ಮಾತ್ರ ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರ, ರವಿ ನಕ್ಷತ್ರ ನಡೀತಾ ಇರ್ತದೆ. ಹತ್ತು ಡಿಗ್ರಿಯಿಂದ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದ ತನಕ ರೋಹಿಣಿ, ಹಸ್ತ, ಶ್ರವಣ, ಚಂದ್ರನ ನಕ್ಷತ್ರ. ಯದ್ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಮೂವತ್ತು ಡಿಗ್ರಿ ತನಕ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ ಮಂಗಳನ ನಕ್ಷತ್ರ ಆಗಿರುತ್ತೆ. ಹಾಗೆ ಮಿಥುನ, ತುಲಾ, ಕುಂಭ ರಾಶಿಗಳಿಗೆ ಸೊನ್ನೆ ಡಿಗ್ರಿಯಿಂದ ಆರು ಡಿಗ್ರಿ ನಲವತ್ತು ನಿಮಿಷದ ತನಕ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ ಯಾವುದಾದ್ರೂ ಆಗಿರ್ಬೋದು, ಮಂಗಳನ ನಕ್ಷತ್ರ ನಡೀತಾ ಇರ್ತದೆ. ಆರು ಡಿಗ್ರಿ ನಲವತ್ತು ನಿಮಿಷದಿಂದ ಇಪ್ಪತ್ತು ಡಿಗ್ರಿವರೆಗೆ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ರಾಹುವಿನ ನಕ್ಷತ್ರ ನಡೀತಾ ಇರ್ತದೆ. ಇಪ್ಪತ್ತು ಡಿಗ್ರಿ ಮೂ ಇಪ್ಪತ್ತು ಡಿಗ್ರಿಯಿಂದ ಮೂವತ್ತು ಡಿಗ್ರಿವರೆಗೂ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಗುರುವಿನ ನಕ್ಷತ್ರ ನಡೀತಾ ಇರ್ತದೆ. ಹಾಗೆ ಕಟಕ, ವೃಶ್ಚಿಕ, ಮೀನ ರಾಶಿಗಳಿಗೆ ಸೊನ್ನೆ ಡಿಗ್ರಿಯಿಂದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ತನಕ ಅಂದರೆ ಒಂದು ನಕ್ಷತ್ರದ ಒಂದು ಪಾದ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಯಾವುದಾದ್ರೂ ಆಗಿರ್ಬೋದು, ಅದು ಗುರುವಿನ ನಕ್ಷತ್ರ. ಹಾಗೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷ ತನಕ ಪುಷ್ಯ, ಅನುರಾಧ, ಉತ್ತರಭಾದ್ರ ಶನಿಯ ನಕ್ಷತ್ರ ನಡೀತಾ ಇರ್ತದೆ. ಹದಿನಾರು ಡಿಗ್ರಿ ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಅಂದರೆ ಬುಧನ ನಕ್ಷತ್ರ ನಡೀತಾ ಇರ್ತದೆ.
ಹೀಗೆ ನಡೀತಾ ಇರಬೇಕಾದ್ರೆ ಈಗ ನಾವು ರವಿಯ ನಕ್ಷತ್ರ ಯಾವುದು ಅಂಥೇಳಿ ನೋಡೋಣ. ರವಿ ಕುಳಿತಿರುವುದು ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ, ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ನಲವತ್ತೆಂಟು ಸೆಕೆಂಡು, ನಲವತ್ತೆಂಟು ಸೆಕೆಂಡ್ನಲ್ಲಿ ರವಿ ಕಟಕ ರಾಶಿಯಲ್ಲಿ ಕೂತಿದ್ದಾನೆ. ಹಾಗಾದರೆ ಕಟಕ ರಾಶಿಯಲ್ಲಿ ಬಂದು ನೋಡೋಣ. ಇಲ್ಲೆಲ್ಲೂ ಕಟಕ ಕಟಕ ಇಲ್ಲಿದೆ. ಕಟಕ ರಾಶಿಯ ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ಎಲ್ಲಿ ಬರುತ್ತೆ ಅಂತ ನೋಡೋಣ. ಸೊನ್ನೆ ಡಿಗ್ರಿಯಿಂದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಹದಿನೆಂಟು ಡಿಗ್ರಿ ಬರೋಲ್ಲ. ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಆವಾಗಲೂ ಕೂಡ ರವಿ ಬರೋದಿಲ್ಲ. ಹದಿನಾರು ಡಿಗ್ರಿ ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿ ಅಂದರೆ ಹದಿನಾರು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಅಂತಂದರೆ ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ಇಲ್ಲಿಗೆ ಬಂತು. ಹಾಗಾದರೆ ಅದು ಕೂತಿರುವಂತಹ ನಕ್ಷತ್ರ ಯಾವುದು? ಬುಧ. ರವಿಯ ರವಿ ಬುಧನ ನಕ್ಷತ್ರದಲ್ಲಿ ಕುಳಿತಿದ್ದಾನೆ. ಇದು ಲೆಕ್ಕ ಸರಿಗೆ ಗೊತ್ತಾಯಿತು ಅಂತ ಕಳ್ ಅಂದ್ಕೋತೀನಿ. ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ಕಟಕ ರಾಶಿ, ರವಿ ಕುಳಿತಿರೋದು ಕಟಕ ರಾಶಿ. ಹದಿನೆಂಟು ಡಿಗ್ರಿ ನಲವತ್ತು ನಿಮಿಷ ಅಂತಂದರೆ ಹದಿನಾರು ಡಿಗ್ರಿ ನಲವತ್ತು ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿ ಒಳಗೆ ಬರುತ್ತೆ. ಅಲ್ಲಿ ಬರುವಂತಹ ನಕ್ಷತ್ರಗಳು ಆಶ್ಲೇಷ, ಜ್ಯೇಷ್ಠ, ರೇವತಿ, ಅದು ಬುಧನ ನಕ್ಷತ್ರ ಆಗಿರುತ್ತೆ. ಹಾಗಾದ್ಮೇಲೆ ರವಿ ಬುಧನ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅಂತ ಆಯಿತು. ಈಗ ಉಪನಕ್ಷತ್ರಾಧಿಪತಿಯನ್ನು ಕಂಡುಹಿಡುವುದು. ಇದಕ್ಕೆ ಉಪನಕ್ಷತ್ರಾಧಿಪತಿ ಯಾರು? ಇದನ್ನು ಕಂಡುಹಿಡಿಬೇಕಂತಂದರೆ ನಾವು ವಿಂಶೋತ್ತರಿ ಪದ್ಧತಿ ಪ್ರಕಾರವೇ, ಇಲ್ಲಿರೋದು ಕೂಡ ವಿಂಶೋತ್ತರಿ ಪದ್ಧತಿ ಪ್ರಕಾರನೇ ಇದೆ. ವಿಂಶೋತ್ತರಿ ಪದ್ಧತಿ ಅಂತಂದರೆ ನಿಮಗೆ ಗೊತ್ತು, ರವಿ ರವಿಗೆ ಆರು ವರ್ಷ, ಕೇತುಗೆ ಏಳು ವರ್ಷ, ಮಂಗಳನಿಗೆ ಏಳು ವರ್ಷ, ಬುಧನಿಗೆ ಹದಿನೇಳು ವರ್ಷ, ರಾಹುಗೆ ಹದಿನೆಂಟು ವರ್ಷ, ಗುರುಗೆ ಹದಿನೇಳು ವರ್ಷ, ಹದಿನಾರು ವರ್ಷ, ಹಾಗೆ ಶನಿಗೆ ಹತ್ತೊಂಬತ್ತು ವರ್ಷ, ಶುಕ್ರನಿಗೆ ಇಪ್ಪತ್ತು ವರ್ಷ, ಒಟ್ಟು ನೂರ ಇಪ್ಪತ್ತು ವರ್ಷಗಳು. ಈ ಇಷ್ಟನ್ನು ನಾವು ಒಂದು ಲೆಕ್ಕ ಹಾಕಿದಾಗ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷಕ್ಕೆ ಇದು ಸಮನಾಗುತ್ತೆ. ಹದಿಮೂರು ಡಿಗ್ರಿ ಒಂದು ನಕ್ಷತ್ರಕ್ಕೆ ಒಂದು ನಕ್ಷತ್ರಕ್ಕೆ ನಾವು ಲೆಕ್ಕ ಹಾಕಬೇಕಾಗುತ್ತೆ. ಹಾಗಾದರೆ ಪ್ರತಿ ರಾಶಿಯಲ್ಲಿ, ಪ್ರತಿ ಮನೆಯಲ್ಲಿ ಕೇತುವಿನ ಭಾಗ ಎಷ್ಟು? ಸು ಸೊನ್ನೆಯಿಂದ ನಲವತ್ತಾರು ನಿಮಿಷ ನಲವತ್ತೆಂಟು ಸೆಕ್ ನಲವತ್ತು ಸೆಕೆಂಡ್ಗಳಿಗೆ ಕೇತುವಿನ ಅವಧಿ ಮುಕ್ತಾಯ ಆಗುತ್ತೆ. ಶುಕ್ರ ಎರಡು ಡಿಗ್ರಿ ಹದಿಮೂರು ನಿಮಿಷ ಇಪ್ಪತ್ತು ಸೆಕೆಂಡ್ಗೆ ಅವನ ಅವಧಿ ಮುಗಿದು ಹೋಗುತ್ತೆ. ರವಿಗೆ ಸೊನ್ನೆ ಡಿಗ್ರಿ ನಲವತ್ತು ನಿಮಿಷದವರೆಗೆ ಅವನ ಅವಧಿ ಮುಗಿದು ಹೋಗುತ್ತೆ. ಹಾಗೆ ಚಂದ್ರನದ್ದು ಒಂದು ಡಿಗ್ರಿ ಆರು ನಿಮಿಷ ನಲವತ್ತೆಂಟು ಸೆಕೆಂಡ್ಗೆ ಅವನ ಅವಧಿ ಮುಗಿದು ಹೋಗುತ್ತೆ. ಮಂಗಳನದ್ದು ಸೊನ್ನೆ ಡಿಗ್ರಿ ನಲವತ್ತಾರು ನಿಮಿಷ ನಲವತ್ತೆಂಟು ನಲವತ್ತು ಸೆಕೆಂಡ್ಗಳಿಗೆ ಅವನ ಅವಧಿ ಮುಗಿದೋಗುತ್ತೆ. ರಾಹುಗೆ ಎರಡು ಡಿಗ್ರಿ ಸೊನ್ನೆ ನಿಮಿಷ ತನಕ ಎರಡು ಡಿಗ್ರಿಗೆ ಅವನ ಅವಧಿ ಮುಗಿದೋಗುತ್ತೆ. ಗುರು ಒಂದು ಡಿಗ್ರಿ ನಲವತ್ತಾರು ನಿಮಿಷ ನಲವತ್ತೆಂಟು ಸೆಕೆಂಡ್ಗೆ ಅವಧಿ ಮುಗಿದು ಹೋಗುತ್ತೆ. ಹಾಗೆ ಶನಿ ಎರಡು ಡಿಗ್ರಿ ನಾಲ್ಕು ನಿಮಿಷ ನಲವತ್ತು ಸೆಕೆಂಡ್ಗೆ ಅವಧಿ ಮುಗಿಯುತ್ತೆ. ಬುಧ ಒಂದು ಡಿಗ್ರಿ ಐವತ್ತ್ಮೂರು ನಿಮಿಷ ಇಪ್ಪತ್ತು ಸೆಕೆಂಡಿಗೆ ಅವನ ಅವಧಿ ಮುಗಿದು ಹೋಗುತ್ತೆ. ಈಗ ಹೀಗಿದ್ದಾಗ ಇದು ಒಟ್ಟು ಟೋಟಲ್ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂತಂದರೆ ಒಂದು ನಕ್ಷತ್ರದ ಅವಧಿ. ಈಗ ರವಿಯ ಉಪನಕ್ಷತ್ರವನ್ನು ಹುಡುಕೋಣ. ರವಿ ಕೂತಿರೋದು ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ. ಹದಿನೆಂಟು ಡಿಗ್ರಿ ಐವತ್ತೆಂಟು ಐವತ್ತೊಂದು ನಿಮಿಷ ತನಕ ನಾವು ಇದನ್ನು ಕೂಡ್ಕೊಳ್ತಾ ಹೋಗಬೇಕಾಗುತ್ತೆ. ಈಗ ಕಟಕ ರಾಶಿಯಲ್ಲಿ ರವಿ ಕುಳಿತಿದ್ದಾನೆ. ಕಟಕ ರಾಶಿಯಲ್ಲಿ ರವಿ ಕೂತಾಗ ಎಷ್ಟನೇ ಡಿಗ್ರಿ? ಹದಿನಾರು ಡಿಗ್ರಿ ನಲವತ್ತು ನಿಮಿಷದಿಂದ ಮೂವತ್ತು ಡಿಗ್ರಿ ಒಳಗೆ ಕೂತಿದ್ದಾನೆ. ಅಲ್ಲಿಗೆ ಕಟಕ ರಾಶಿಯಲ್ಲಿ ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಅವಧಿ ಮುಗಿದೋಗಿದೆ. ಅವನ ನಕ್ಷತ್ರ ಪ್ರಯಾಣ ಮುಗಿಸಾಗಿದೆ ರವಿ. ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಇಲ್ಲಿ ಬರ್ಕೊಳ್ಳಿ. ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಬರ್ಕೊಳ್ಳಿ. ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ಬರೋವರೆಗೂ ನಾವು ಅದನ್ನು ಕೂಡ್ಕೊಳ್ತಾ ಹೋಗಬೇಕು. ರವಿ ಈಗ ರವಿ ಆದಮೇಲೆ ಇದು ರವಿ ಬಂದು ಬುಧ ಬುಧನ ನಕ್ಷತ್ರ ಬುಧನ ನಕ್ಷತ್ರದಲ್ಲಿ ರವಿ ಕುಳಿತಿರೋದ್ರಿಂದ ಈಗ ಬುಧನ ಡಿಗ್ರಿಯನ್ನು ಇಲ್ಲಿಗೆ ಸೇರಿಸ್ಬೇಕಾಗುತ್ತೆ. ಬುಧನ ಡಿಗ್ರಿ ಎಷ್ಟು? ಒಂದು ಡಿಗ್ರಿ ಐವತ್ತ್ಮೂರು ನಿಮಿಷ ಇಪ್ಪತ್ತು ಸೆಕೆಂಡ್. ಬುಧ ಒಂದು ಡಿಗ್ರಿ ಒಂದು ಡಿಗ್ರಿ ಐವತ್ತ್ಮೂರು ನಿಮಿಷ ಇಪ್ಪತ್ತು ಸೆಕೆಂಡ್. ಇದನ್ನು ಕೂಡಿ ಇಪ್ಪತ್ತು ಐವತ್ತ್ಮೂರು ಡಿಗ್ರಿ ಅಂದರೆ ಈ ಅರವತ್ತು ಅರವತ್ತು ನಿಮಿಷಕ್ಕೆ ಒಂದು ಡಿಗ್ರಿ ಆಗಿಬಿಡುತ್ತೆ. ಐದು ಮೂರು ಮೂರು ಐದು ನಾಲ್ಕು ಒಂಬತ್ತು ಆರು ಒಂದು ಏಳು ಒಂದು. ಹೀಗೆ ಬಂದಾಗ ಇಲ್ಲಿ ಮೂವತ್ತ್ಮೂರು ನಿಮಿಷ ಅರವತ್ತು ನಿಮಿಷಗಳನ್ನು ಈ ಕಡೆ ತೆಗೆದುಕೊಂಡಾಗ ಹದಿನೆಂಟು ನಿಮಿಷ, ಹದಿನೆಂಟು ನಿಮಿಷ. ಇಲ್ಲಿ ಅರವತ್ತನ್ನು ತೆಗೆದಾಗ ಮೂವತ್ತ್ಮೂರು ಉಳೀತು, ಮತ್ತು ಇಪ್ಪತ್ತು ಉಳೀತು. ಈ ಅವಧಿ ಅಲ್ಲ, ನಮಗೆ ಬೇಕಾಗಿರೋದು ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ. ಇಲ್ಲಿಂದ ಬುಧ ಆದ ನಂತರ ಬರುವಂಥದ್ದು ಕೇತು. ಕೇತು ನಲವತ್ತಾರು ನಿಮಿಷ ನಲವತ್ತಾರು ನಿಮಿಷ ನಲವತ್ತು ಸೆಕೆಂಡು. ಈಗ ಇದನ್ನು ಕೂಡಿ ಸೊನ್ನೆ ನಾಲ್ಕು ಎರಡು ಆರು ಆರು ಮೂರು ಒಂಬತ್ತು ನಾಲ್ಕು ಮೂರು ಏಳು ಇದು ಎಂಟು ಒಂದು. ಅಲ್ಲಿಗೆ ಹದಿನೆಂಟು ಡಿಗ್ರಿ ಎಪ್ಪತ್ತೊಂಬತ್ತು ನಿಮಿಷ ಅರವತ್ತು ಸೆಕೆಂಡ್ ಬಂತು. ಬೇಕಾಗಿರೋದು ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ. ಹಾಗಾಗಿ ರವಿ ಕುಳಿತಿರುವಂಥದ್ದು ರವಿ ಕುಳಿತಿರುವಂಥದ್ದು ಬುಧ ನಕ್ಷತ್ರ, ಬುಧನ ನಕ್ಷತ್ರ, ಕೇತುವಿನ ಉಪನಕ್ಷತ್ರ. ರವಿ ಕುಳಿತಿರುವಂಥದ್ದು ಬುಧನ ನಕ್ಷತ್ರದಲ್ಲಿ ಕೂತಿದ್ದಾನೆ, ಕೇತುವಿನ ಉಪನಕ್ಷತ್ರದಲ್ಲಿ ಇದ್ದಾನೆ. ಈಗ ಇದರ ಗುಟ್ಟನ್ನು ನೋಡಿ. ರವಿ ದಶೆಯೇ ನಡೀತಾ ಇರುವಾಗ ರವಿ ತಾನು ಹನ್ನೆರಡರ ಮನೆಯ ಫಲವನ್ನು ನಂತರ ಕೊಡ್ತಾನೆ. ಆದರೆ ಮೊದಲು ಕೊಡುವಂಥದ್ದು ಅವನು ಅವನ ನಕ್ಷತ್ರ. ನಕ್ಷತ್ರ ಯಾವುದು? ಬುಧ. ಬುಧ ಕೂತಿರುವುದು ಒಂದರಲ್ಲಿ, ಅವನ ಮನೆ ಎರಡು ಮತ್ತು ಹನ್ನೊಂದು. ಒಂದು ಎರಡು ಹನ್ನೊಂದು ಅಂದರೆ ಬ್ಯಾಂಕ್ ಬ್ಯಾಲೆನ್ಸ್, ಲಾಭ ಮತ್ತು ಒಂದು ಸ್ವತಃ ದುಡಿಯೋದು, ಗಳಿಸೋದು, ಹಣವನ್ನು ಮಾಡ್ಬೋದು ಮಾಡಬೇಕು. ಅದನ್ನು ಸೂಚಿಸ್ತಾ ಇದ್ದಾನೆ ರವಿ. ಕೇತು ಉಪನಕ್ಷತ್ರ ಕೇತು. ಕೇತು ಒಂಬತ್ತರಲ್ಲಿ ಕೂತಿದ್ದಾನೆ ಕುಜನ ಸಂಗಡ. ಕುಜ ಯೋಗಾಧಿಪತಿ. ಯೋಗಾಧಿಪತಿಯ ಜೊತೆಗೆ ಕೇತು ಕೂತಿರೋದ್ರಿಂದ ಕೇತು ಒಂಬತ್ತನೇ ಮನೆಯನ್ನು ಮತ್ತು ಇತರೆ ಮನೆಗಳನ್ನು ಸಾಕಷ್ಟು ಸೂಚಿಸ್ತಾನೆ. ಇದು ಸೌಭಾಗ್ಯ ಯೋಗವಾಗುತ್ತೆ. ಹಾಗಾಗಿ ರವಿ ಕೇತು ಮತ್ತು ಬುಧನ ಸಂಕೇತದ ಮೇಲೆಗೆ ಈ ಜಾತಕರಿಗೆ ಅತ್ಯುತ್ತಮ ಫಲವನ್ನು ನೀಡ್ತಾರೆ. ಇದನ್ನು ನೀವು ಒರೆ ಹಚ್ಚಿ ನೋಡಿದಾಗ ಇದು ಸತ್ಯವಾಗಿ ಗೋಚರ ಆಗುತ್ತೆ. ಈ ರೀತಿಯಲ್ಲಿ ನಕ್ಷತ್ರ ಮತ್ತು ಉಪನಕ್ಷತ್ರ ಅಧಿಪತಿಗಳನ್ನು ಕಂಡು ಹಿಡಿದು ನೀವು ಜಾತಕವನ್ನು ವಿಮರ್ಶನೆ ಮಾಡಿದಾಗ ಅದು ಸತ್ಯವಾಗಿ ಗೋಚರಿಸುತ್ತದೆ. ಇದಿಷ್ಟು ನಕ್ಷತ್ರ ಮತ್ತು ಉಪನಕ್ಷತ್ರಗಳನ್ನು ಕಂಡುಹಿಡಿಯುವ ಒಂದು ವಿಧಾನ. ಇದು ವಿಂಶೋತ್ತರಿ ದಶಾ ಪ್ರಕಾರ ಬಂದಿರುವಂತಹ ಡಿಗ್ರಿಗಳು. ಇದಿಷ್ಟು ಸೇರಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂದರೂ ಕೂಡ ಇದು ನೂರ ಇಪ್ಪತ್ತು ವರ್ಷಕ್ಕೆ ಸಮನಾಗಿರುತ್ತೆ. ಅದನ್ನು ಒಂದು ನಕ್ಷತ್ರಕ್ಕೆ ನಾವು ಬದಲಾವಣೆ ಮಾಡಿದಾಗ, ಗುಣಿಸಿದಾಗ ನಮಗೆ ಸಿಗುವಂಥದ್ದು ಈ ಕ್ರಮದಲ್ಲಿ ಡಿಗ್ರಿಗಳು. ಅದರ ಪ್ರಕಾರ ರವಿ ಕುಳಿತಿರುವಂಥ ಡಿಗ್ರಿಯನ್ನು ಪಡೆದು ಅವನು ಯಾವ ಡಿಗ್ರಿಯಲ್ಲಿ ಕೂತಿದ್ದಾನೆ ಮತ್ತು ಆ ನಕ್ಷತ್ರ ಬರುವಂಥ ನಕ್ಷತ್ರ ಯಾವುದು ಅಂತೇಳಿ ಮೊದಲು ನೋಡಿಕೊಂಡು ನಕ್ಷತ್ರಾಧಿಪತಿಯನ್ನು ಹುಡುಕಿ ನಂತರ ಆ ಬುಧನ ನಕ್ಷತ್ರದಿಂದಲೇ ಪ್ರಾರಂಭ ಮಾಡಿ ಆ ಡಿಗ್ರಿ ಎಲ್ಲಿವರೆಗೂ ಬರುತ್ತೆ ಅದನ್ನು ಕೂಡ್ಕೊಳ್ತಾ ಹೋದರೆ ಆಗ ನಮಗೆ ಉಪನಕ್ಷತ್ರಾಧಿಪತಿ ಸಿಗ್ತಾನೆ. ಇದಿಷ್ಟು ನಕ್ಷತ್ರ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಶೋಧಿಸುವ ಒಂದು ವಿಧಾನ. ಈ ವಿಧಾನ ನಿಮಗೆ ಅತಿ ಸುಲಭವಾಗಿ ತಿಳಿಸಿಕೊಟ್ಟಿದ್ದೇನೆ. ಇದರ ಉಪಯೋಗ ಪಡೆದು ಮುಂದಿನ ಭವಿಷ್ಯದ ತೀರ್ಮಾನಗಳನ್ನು ನೀವು ಮಾಡಬಹುದಾಗಿದೆ. ಈ ವಿಡಿಯೋ ನಿಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.